ಪೊಲಿಟಿಕಲ್ ವಿಚಾರ, RSS ಚಟುವಟಿಕೆಗಳನ್ನ ಸರ್ಕಾರಿ ಆವರಣದಲ್ಲಿ ಬ್ಯಾನ್ ಮಾಡೋದ್ರ ವಿಚಾರ ಸಂಬಂಧಪಟ್ಟಂತೆ ಪ್ರಿಯಾಂಕ್ ಖರ್ಗೆ ಅವರು.
ಹಾಂ, ಬಹುಶಃ ಕಾಂಗ್ರೆಸ್ಸಿನ ಮನಸ್ಥಿತಿ ಏನಿದೆ ಅಂದರೆ, ಬೆಳಗಿನ ಸಾಯಂಕಾಲ RSS ಟೀಕಾ ಮಾಡೋದು. RSS ಒಂದು ರಾಷ್ಟ್ರ ಪ್ರೇಮವನ್ನು ಮತ್ತು ಯುವಕರಲ್ಲಿ ದೇಶಾಭಿಮಾನವನ್ನು ಬೆಳೆಸುವಂಥ ಒಂದು ಸಂಸ್ಥೆ. ಇಡೀ ದೇಶವನ್ನು ಕಟ್ಟುವಂಥ ಮತ್ತು ಯುನೈಟ್ ಮಾಡುವಂಥ ಮತ್ತು ಇಡೀ ಹಿಂದೂ ಸಮಾಜವನ್ನು ಒಗ್ಗಟ್ಟನ್ನು ಕಾಪಾಡಲಿಕ್ಕೆ ಮತ್ತು ಹಿಂದೂ ಸಮಾಜದ ರಕ್ಷಣೆ ಮಾಡಲಿಕ್ಕೆ ಕಳೆದ ನೂರು ವರ್ಷದಿಂದ ಅವರು ಏನೋ ಒಂದು ಎಫರ್ಟ್ಸ್ ಮಾಡಿದಾರಲ್ಲ, ಅದು ಆ ಎಫರ್ಟ್ಸ್ದು ಫಲ ಇವತ್ತು ನೋಡ್ತಾ ಇದ್ದೇವೆ. ಮತ್ತು RSS ರಾಷ್ಟ್ರ ಪ್ರೇಮದ ಬಗ್ಗೆ nobody will question it. ಇವತ್ತು ಎಲ್ಲೇ ಸಮಾಜದ ಯಾವುದೇ ವ್ಯಕ್ತಿಗೆ ಹೋಗಿ, ಅದು ಎಜುಕೇಟೆಡ್ ಇರ್ಬೋದು, ಅನ್ಎಜುಕೇಟೆಡ್ ಇರ್ಬೋದು, ಯಾವುದೇ ಕ್ಲಾಸ್ ಆಫ್ ಪೀಪಲ್ ಕೇಳಿದ್ರೆ RSS ಬಗ್ಗೆ ಅಂತಂದ್ರೆ ಒಂದು ಒಳ್ಳೆಯ ಭಾವನೆ ಇದೆ, ಒಳ್ಳೆಯ ಸಂಘಟನೆ, ಒಳ್ಳೆಯ ಸಂಸ್ಥೆ ಮತ್ತು ಅಲ್ಲಿರ್ತಕ್ಕಂಥ ಪ್ರಚಾರಕರು ಇಡೀ ತಮ್ಮ ಜೀವನವನ್ನೇ ದೇಶದ ಸೇವೆಗಾಗಿ ಮುಡಿಪಾಗಿಟ್ಟಂಥ ಒಂದು ಪ್ರಚಾರಕರಿದ್ದಾರೆ, ಸ್ವಯಂ ಸೇವಕರಿದ್ದಾರೆ. ಹೀಗಾಗಿ ಇದು ದೇಶಭಕ್ತ ಸ್ವಯಂ ಸೇವಕರನ್ನ ಕಟ್ಟುವಂಥ ಕೆಲಸ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಗ್ತಾ ಇದೆ. ಈಗ ನಾನು ಒಂದು ಹೆಮ್ಮೆಯಿಂದ ಹೇಳ್ತೀನಿ, ನಾನು RSS ಸ್ವಯಂ ಸೇವಕ. RSS ಆ ಗರಡಿಯಿಂದ ಪಳಗಿ ಬಂದಿದ್ದರಿಂದ ಇವತ್ತು ನಮಗೆ ನಾಯಕತ್ವ ಸಿಕ್ತು. ಹಿಂದೆಲ್ಲ ನಾನು ಶಾಖಾಗೆ ಹೋಗಿದ್ದೆ, ಯಾವ ಪ್ರೈಮರಿ ಸ್ಕೂಲ್ನಿಂದ, ಆಮೇಲೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಲ್ಲಿ ನಾನು ಅಲ್ಲಿ ಸ್ವಯಂ ಸೇವಕನಾಗಿ ಕೆಲಸ ಮಾಡಿದ್ರಿಂದ ಇವತ್ತು ಈ ರೀತಿಯಾದ ನಾಯಕತ್ವ ಗುಣ ಬೆಳೆಸಲಿಕ್ಕೆ ಸಾಧ್ಯ ಇತ್ತು. ಮತ್ತು ಎಲ್ಲ ರೀತಿ ಹೋರಾಟಗಳಿವೆ. ಮತ್ತು ಇವತ್ತೇನು ಪ್ರಿಯಾಂಕ ಖರ್ಗೆ ಇವತ್ತೇನು ರಾಜಕೀಯವಾಗಿ ಬಿ ಜೆ ಪಿ ವಿರುದ್ಧ ಹೋರಾಟ ಮಾಡಲಿ, ಆದರೆ ಇವತ್ತು ರಾಜಕೀಯವಾಗಿ RSS ವಿರುದ್ಧ ಯಾಕೆ ಹೋರಾಟ ಮಾಡ್ತಾರೆ ನಂಗೆ ಅರ್ಥನಾಗ್ತಾ ಇಲ್ಲ. ಏನಾಗಿದೆ ನನಗನ್ಸುಮಟ್ಟಿಗೆ ಇತ್ತೀಚಿನ ದಿನಗಳಲ್ಲಿ RSS ಬೆಳವಣಿಗೆ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ ಇಡೀ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ. ಅದನ್ನು ತಡ್ಕೊಳ್ಳಿಕ್ಕೆ ಕಾಂಗ್ರೆಸ್ ಅವ್ರಿಗೆ ಆಗ್ತಾ ಇಲ್ಲ. ಇಷ್ಟು ಶಿಸ್ತುಬದ್ಧವಾಗಿ ಲಕ್ಷಾಂತರ ಜನ ಕಾರ್ಯಕರ್ತರು ಇವತ್ತು ಇನ್ವಾಲ್ವ್ ಆಗಿ ಕೆಲಸ ಮಾಡೋದು ನೋಡಿ ಅವ್ರು ಗಾಬರಿ ಆಗಿದ್ದಾರೆ. ಆ ರೀತಿಯಾದಂಥ ಒಂದು ಸಂಘಟನೆ ಮಾಡ್ಲಿಕ್ಕೆ ಆಗಿಲ್ಲ. ಹಿಂದೆ ನನಗೆ ನೆನಪಿದೆ, ಒಂದು ಸ್ಟೇಟ್ಮೆಂಟ್ ಬಂದು ಜನಾರ್ದನ್ ಪೂಜಾರಿ ಕಾಂಗ್ರೆಸ್ಸಿನ ಅಧ್ಯಕ್ಷರಿದ್ದಂಥವ್ರು, ಅವ್ರು ಒಂದ್ ಕಡೆ ಸ್ಟೇಟ್ಮೆಂಟ್ ಕೊಟ್ಟರು, ಇವತ್ತು ಯಾವ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕದ ಲಕ್ಷಾಂತರ ಜನ ಕಾರ್ಯಕರ್ತರು ಒಂದು ಶಿಸ್ತುಬದ್ಧ ಕೆಲಸ ಮಾಡ್ತಾರೆ, ಆ ರೀತಿ ನಮ್ಮ ಕಾಂಗ್ರೆಸ್ನಲ್ಲಿ ಒಂದು ಆ ರೀತಿ ಒಂದು ಸಂಸ್ಥೆ ಇಲ್ಲಲ್ಲ, ಆ ರೀತಿಯಾದಂಥ ಒಂದು ತರಬೇತಿ ಕೊಡುವಂಥದ್ದು ನಾವು ಮಾಡಬೇಕು ಅನ್ನುವಂಥದ್ದನ್ನ ಜನಾರ್ದನ್ ಪೂಜಾರಿ ಹಲವಾರು ಬಾರಿ ಹೇಳಿದ್ದನ್ನು ನಾ ಕೇಳಿದ್ದೀನಿ, ನಾ ಪತ್ರಿಕೆಯಲ್ಲಿ ನೋಡಿದ್ದೀನಿ.
ಈ ರೀತಿಯಾದಂಥ ವಾತಾವರಣ ಇದ್ದಾಗ ಇವತ್ತು ಕೇವಲ RSS ಬೆಳವಣಿಗೆ ಅವ್ರು ಟಾಲರೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ನನ್ಗನ್ಸೋ ಮಟ್ಟಿಗೆ. ಇತ್ತೀಚೆಗೆ ನೋಡ್ರಿ, ಈಗ ರೂಟ್ ಮಾರ್ಚ್ ಆಯ್ತು, ಬೆಳಗಾವಿ ಇರ್ಬೋದು, ಹುಬ್ಳಿ ಧಾರವಾಡ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಅಥವಾ ಸಣ್ಣ ಸಣ್ಣ ತಾಲೂಕು ಪ್ಲೇಸ್ ಗೋಕಾಕದಲ್ಲಿ ಇರ್ಬೋದು, ಬೈಲಹೊಂಗಲದಲ್ಲಿ ಇರ್ಬೋದು, ಕನಿಷ್ಠ ತಾಲೂಕು ಪ್ಲೇಸಲ್ಲಿ ಒಂದು ಸಾವಿರ ಎರಡು ಸಾವಿರ ಜನ ಸ್ವಯಂ ಸೇವಕರು ಗಣವೇಶದಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚು ಗಣವೇಶದಲ್ಲಿ ಭಾಗವಹಿಸಿದರು. ಹುಬ್ಬಳ್ಳಿಯಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಗಣವೇಶದಲ್ಲಿ, ಧಾರವಾಡದಲ್ಲಿ, ಬಾಗಲಕೋಟೆಯಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಗಣವೇಶಧಾರಿಗಳು ಆ ರೂಟ್ ಮಾರ್ಚಲ್ಲಿ ಪಾರ್ಟಿಸಿಪೇಟ್ ನೋಡಿದ್ರೆ, ಮತ್ತು ಇಡೀ ದೇಶದಲ್ಲಿ ಎಂಬತ್ಮೂರು ಸಾವಿರಕ್ಕಿಂತ ಹೆಚ್ಚು ಶಾಖೆಗಳು ನಡೀತದೆ. ಹೀಗಾಗಿ ಬಹುಶಃ ಕಾಂಗ್ರೆಸ್ ಇದನ್ನು ಟಾಲರೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆ ದೃಷ್ಟಿಯಿಂದ ಇವತ್ತು ಏನಾದರೂ ಮಾಡಿ ಇವತ್ತು ನಿಷೇಧ ಮಾಡಬೇಕು. ಈಗ ಹೇಳ್ತಾರೆ ಮೊದಲ ನಿಷೇಧ ಮಾಡಿ, ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ ಇಲ್ಲ ಸಂಪೂರ್ಣವಾಗಿ RSS ನಿಷೇಧ ಮಾಡ್ಬೇಕಂತೇಳಿ. ಏನು ಏನು ನೈತಿಕತೆ ಇದೆ ನಿಮ್ಗಂತ? ದೇಶವನ್ನ ದೇಶವನ್ನು ಕಟ್ಟುವಂಥವ್ರ ಬಗ್ಗೆ ನಿಷೇಧ ಮಾಡಿ ದೇಶವನ್ನು ಹಾಳು ಮಾಡ್ಬೇಕಂತ ನೀವು ಬಯಸಿದ್ರಿ ಅಂತ ನಂಗೆ ಅನ್ನಿಸ್ತದೆ. ಹಿಂದೆ ಇದೇ ಕಾಂಗ್ರೆಸ್ ಮೆಂಟಾಲಿಟಿ ಇದ್ದಂಥವ್ರು ಮೂರು ಸಾಲಿ ಇದು ನಿಷೇಧ ಮಾಡುವಂಥ ಪ್ರಯತ್ನ ಆಯಿತು. ಹಿಂದೆ ಹತ್ತೊಂಬತ್ತು ನೂರ ಯಾವಾಗ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಮಹಾತ್ಮ ಗಾಂಧೀಜಿಯವರೇನು ಹತ್ಯೆ ಆಯ್ತಲ್ಲ, ಆ ಸಂದರ್ಭದಲ್ಲಿ ನಾಥುರಾಮ್ ಗೋಡ್ಸೆಗೆ ಸಂಬಂಧ ಇಟ್ಟುಕೊಂಡು ಅವರು ಸಂಘಕ್ಕೆ ಸಂಬಂಧ ಅಂತ ಹೇಳಿ ಈ ರೀತಿಯಾದಂಥದ್ದು ಸಂಘದ ಇಡೀ ಸಂಘವನ್ನೇ ತೆಗೆದುಕೊಂಡು ನಿಷೇಧ ಮಾಡುವಂಥ ಕೆಲಸ. ಅವತ್ತು ಅವ್ರ ಗೃಹ ಮಂತ್ರಿ ಅವತ್ತು ವಲ್ಲಭಾಯ್ ಪಟೇಲ್ ಇದ್ದು, ವೈಯಕ್ತಿಕವಾಗಿ ತೆಗೆದುಕೊಂಡಂಥ ನಿರ್ಧಾರ ಅಲ್ಲ ವಲ್ಲಭಾಯ್ ಪಟೇಲ್ರು. ಇವತ್ತು ವಲ್ಲಭಾಯ್ ಪಟೇಲ್ ದೇಶಭಕ್ತ, ಇಡೀ ದೇಶವನ್ನು ಒಗ್ಗಟ್ಟು ಮಾಡಿದಂಥ ವ್ಯಕ್ತಿ. ಅವ್ರದ್ದು ಮಹಾತ್ಮ ಗಾಂಧಿ ಹತ್ಯೆ ಆದಂಥ ಸಂದರ್ಭದಲ್ಲಿ ಆ ರೀತಿ ಅಪಪ್ರಚಾರ ಮಾಡಿದ್ರಿಂದ ಅವ್ರು ಗೃಹ ಮಂತ್ರಿ ಇದ್ದಾಗ ಅನಿವಾರ್ಯವಾಗಿ ಅವರು ಆದ ನಿರ್ಧಾರವನ್ನು ಕೈಗೊಳ್ಳುವಂಥದ್ದು. ಜವಾಹರ್ಲಾಲ್ ನೆಹರು ಪ್ರೈಮ್ ಮಿನಿಸ್ಟರ್ ಇದ್ರು. ಹೀಗಾಗಿ ಜವಾಹರ್ಲಾಲ್ ನೆಹರು ಅವರು ಗಮನಕ್ಕೆ ಬರೋದು ನಿಷೇಧ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ನಿಷೇಧ ಮಾಡಿದ್ರು. ಆಮೇಲೆ ಮುಂದೆ ಇದಕ್ಕೆ ಈ ಗೋ ನಾಥುರಾಮ್ ಗೋಡ್ಸೆಗೂ ಇದಕ್ಕೆ ಏನು ಸಂಬಂಧ ಇಲ್ಲ ಅಂತ ಹೇಳಿ ಅದೇ ಕೇಂದ್ರ ಸರ್ಕಾರ ಒಂದು ವರ್ಷದ ನಂತರ ಅದನ್ನು ವಾಪಸ್ ತಗೊಂಡ್ರು ನಿಷೇಧ. ಹಾಗಾಗಿ ನಿಷೇಧ ಮುಂದುವರಿಸ್ಬೋದಾಗಿತ್ತಲ್ಲ, ಮಾಡಲಿಲ್ಲ. ಇದು ಒಂದು ಒಂದು ಹಂತದಲ್ಲಿ ನಲವತ್ತೆಂಟನೇ ಇಸ್ವಿಯಲ್ಲಿ, ಮತ್ತೆ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ಅದನ್ನು ವಾಪಸ್ ತೆಗೆದುಕೊಂಡ್ರು. ಅದೇ ರೀತಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿ, ಇಂದಿರಾ ಗಾಂಧಿಯವರು, ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದರು. ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದಾಗ ಹಲವಾರು ಸಂಘಟನೆಗಳನ್ನು ನಿಷೇಧ ಮಾಡಿದ್ರು. ಹಾಗೆ ಈ RSS ಅನ್ನು ನಿಷೇಧ ಮಾಡಿಬಿಟ್ರು. ಅದಕ್ಕೆ ಹಿಂದಿಲ್ಲ ಮುಂದಿಲ್ಲ, ಕಾರಣ ಇಲ್ಲ ಏನಿಲ್ಲ, ನಿಷೇಧ ಮಾಡಿಬಿಟ್ರು. ನಿಷೇಧ ಮಾಡಿದ ಮೇಲೆ ಮುಂದೆ ಎಪ್ಪತ್ತ ಏಳರಲ್ಲಿ ಆ ತುರ್ತು ಪರಿಸ್ಥಿತಿ ವಾಪಸ್ ತೆಗೆದುಕೊಂಡ್ರು, ತೆಗೆದುಕೊಳ್ಳುವಂಥ ಪರಿಸ್ಥಿತಿ ಬಂತು. ಆವಾಗ ಮುಂದೆ ಈ ನಿಷೇಧವನ್ನು ವಾಪಸ್ ತಗೊಂಡ್ರು ಅವತ್ತಿನ ಕೇಂದ್ರ ಸರ್ಕಾರ. ಹಾಗೆ ಆ ರೀತಿ ಆಯ್ತು. ಹೀಗಾಗಿ ಇಂದಿರಾ ಗಾಂಧಿಯವ್ರನ್ನೂ ಸಹಿತ ನಿಷೇಧ ಮುಂದುವರಿಸ್ಲಿಕ್ಕೆ ಆಗ್ಲಿಲ್ಲ. ಅದ್ರ ಇಫೆಕ್ಟ್ ಏನಾಯ್ತು ಅವ್ರಿಗೆ ಗೊತ್ತಿದೆ. ಇಂದಿರಾ ಗಾಂಧಿಯವ್ರ ನಿಷೇಧ ತುರ್ತು ಪರಿಸ್ಥಿತಿ ಹೋರಾಟ ಯಾರು RSS ಅವರು ಮಾಡಿದ್ರು, ಉಳಿದ ಪ್ರತಿಪಕ್ಷಗಳು ಮಾಡಿದ್ರು. RSS ಮಾಡಿದ್ರಿಂದ ಅದರ ಪರಿಣಾಮ ತುರ್ತು ಪರಿಸ್ಥಿತಿ ವಾಪಸ್ ತೆಗೆದುಕೊಳ್ಳುವಂಥ ಪರಿಸ್ಥಿತಿ ಬಂತು. ಮತ್ತೆ ಇನ್ನೊಂದು ಸಾರಿ ಹತ್ತೊಂಬತ್ತು ನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಡಿಸೆಂಬರ್ ಆರು ಬಾಬ್ರಿ ಮಸೀದಿ ಅನ್ನುವಂಥ ಕಟ್ಟಡ ಏನಂತಲ್ಲ, ಅದು ಧ್ವಂಸ ಆದ್ಮೇಲೆ ಅವತ್ತು ಸಹಿತ ಅದನ್ನ R S S link ಹಚ್ಚಿ ಅವತ್ತು ನಿಷೇಧ ಮಾಡುವಂಥ ಕೆಲಸ. ಅವತ್ತು ಪಿ ವಿ ನರಸಿಂಹರಾವ್ ಅವರು ಇದ್ರು, ಪ್ರೈ ಪ್ರೈಮ್ ಮಿನಿಸ್ಟರ್, ಕಾಂಗ್ರೆಸ್ಸಿನ ಲೆಡ್ ಗೌರ್ಮೆಂಟ್ ಅವರಿತ್ತು. ಆವಾಗ ಮುಂದೆ ಕೋರ್ಟ್ನಲ್ಲಿ ಇದನ್ನು ಚಾಲೆಂಜ್ ಮಾಡಿದ್ರು, RSS ಅವರು ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದ್ರು. ಆವಾಗ ಕೋರ್ಟ್ನಲ್ಲಿ ಅದು ಸರಿಯಾಗಿ ಉತ್ತರ ಕೊಡ್ಲಿಕ್ಕೆ ಆಗದೇ ಇದ್ದದ್ರಿಂದ, ನಿಷೇಧಕ್ಕೆ ಸರಿಯಾದ ಕಾರಣ ಹೇಳದೇ ಇದ್ದದಕ್ಕೆ ಕೊನೆಗೆ ಅನಿವಾರ್ಯವಾಗಿ ಅವತ್ತು ನರಸಿಂಹರಾವ್ ಸರ್ಕಾರವು ಸಹಿತ ಈ ನಿಷೇಧವನ್ನು ವಾಪಸ್ ತೆಗೆದುಕೊಳ್ಳುವಂಥದ್ದು. ಅಂದ್ರೆ ಈ ರೀತಿ ನರಸಿಂಹರಾವ್, ಇಂದಿರಾ ಗಾಂಧಿಯವರು, ಜವಾಹರ್ಲಾಲ್ ನೆಹರು ಅವರ ಟೈಮ್ದಲ್ಲಿ ಮೂರು ಸಲ ನಿಷೇಧ ಮಾಡಿದಾಗೂ ಸಹಿತಕ್ಕೆ ಆ ನಿಷೇಧ ಉಳಿಲಿಲ್ಲ, ವಾಪಸ್ ತೆಗೆದುಕೊಳ್ತು. ಇವತ್ತು ಸಂಘ ಕೆಲ್-, ಕೆಲಸ ಚಾಲೂ ಆಗಿದೆ, ಕಂಟಿನ್ಯೂಸ್ ಇದೆ. ಆ ಹಿನ್ನೆಲೆಯಲ್ಲಿ ಒಂದು ನಾನು ಹೇಳ್ತೀನಿ. ಮತ್ತು ತಮಿಳುನಾಡಲ್ಲಿ ಹೇಳ್ತಾರೆ ಉದಾಹರಣೆ, ತಮಿಳುನಾಡಿನಲ್ಲಿ ಒಂದು ಹಂತದಲ್ಲಿ ಇದೇ ಡಿ ಎಂ ಕೆ ಸರ್ಕಾರ ಇದ್ದಾಗ ಐವತ್ತು ಐವತ್ತು ಸಂಘದ ಕಾರ್ಯಕ್ರಮಗಳನ್ನ ಅದು ನಿಷೇಧ ಮಾಡ್ತದೆ. ಇದು ಸಾರ್ವಜನಿಕ ಸ್ಥಳದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ನಿಷೇಧ ಮಾಡಿದ್ರು. ಆವಾಗ ಅದನ್ನ ಚಾಲೆಂಜ್ ಮಾಡಿ ಕೋರ್ಟಿಗೆ ಹೋದ್ರು RSS ಅವರು. ಕೋರ್ಟಿಗೆ ಹೋದಾಗ ಅಲ್ಲಿ ಏನಾಯ್ತು, ಕೋರ್ಟ್ನಲ್ಲಿ ನೋಡ್ರಿ, ಸಂವಿಧಾನ ಬಾಹಿರವಾಗಿ ಕೆಲಸ ಇದು ಮಾಡ್ತಿದ್ರೆ, ಸಂವಿಧಾನ ಬಾಹಿರವಾಗಿ ಕಾನೂನು ಬಾಹಿರವಾಗಿ ಯಾವ್ದಾದ್ರು ಅವ್ರು ಕಾರ್ಯಕ್ರಮ ಮಾಡಿದ್ರೆ ಅದನ್ನ ನಿಷೇಧ ಮಾಡಿ, ನೀವು ಇಲ್ಲಿಗೆ ನಿಷೇಧ ಮಾಡ್ಲಿಕ್ಕೆ ಬರುದಿಲ್ಲ ಅಂತ ಚೀಮಾರಿ ಹಾಕಿ ಇವತ್ತು ಡೈರೆಕ್ಷನ್ ಕೊಟ್ಟ ಮೇಲೆ ಆ ಎಲ್ಲ ಕಾರ್ಯಕ್ರಮ ಅಲ್ಲಿ ನಡೆದು ಸಾರ್ವಜನಿಕ ಇದರಲ್ಲಿ ನಡೀತು. ಅದಕ್ಕೆ ನಾ ಕೇಳ್ತೀನಿ, ಇವತ್ತು ಇದು ಯಾಕೆ ಇವ್ರಿಗೆ ತಿಂಡಿ ಸ್ಟಾರ್ಟ್ ಆದ ಗೊತ್ತಾ ಇಲ್ಲ. ಮತ್ತು ಪ್ರಿಯಾಂಕಾ ಖರ್ಗೆ ಇರೋದಲ್ಲ, ಇವರು ಪ್ರಿಯಾಂಕಾ ತಮ್ಮ ಆನ್ ಓನ್ ಮೆರಿಟ್ ಆರಿಸಿ ಬಂದಂಥವ್ರು ಅಲ್ಲ. ಅಪ್ಪ Kharge A P K P C ಇದು A P C A I C C president, ಅವರ ಒಂದು ಆಶೀರ್ವಾದದಿಂದ ಅವ್ರು first time M L A ಆದಾಗ, ಫಸ್ಟ್ ಟೈಮ್ ಎಮ್ ಎಲ್ ಇದ್ದವ್ರನ್ನ ಆದಷ್ಟು ಅಲ್ಲಿ ಎಲ್ಲಿ ಎಕ್ಸೆಪ್ಷನ್ ಕೇಸು, ಎಲ್ಲಿ ಮಿನಿಸ್ಟರ್ ಮಾಡೋದಿಲ್ಲ ಕ್ಯಾಬಿನೆಟ್ದಾಗ. ಆದ್ರೆ ಫಸ್ಟ್ ಟೈಮ್ ಆರಿಸಿ ಬಂದಾಗ ಅವರು ಸಿದ್ದರಾಮಯ್ಯ ಗೌರ್ಮೆಂಟ್ ಮಿನಿಸ್ಟರ್ ಆದ್ರು. ಯಾಕಾದ್ರು? ಮಲ್ಲಿಕಾರ್ಜುನ್ ಖರ್ಗೆ ಅಪ್ಪನ ಪ್ರಭಾವದಿಂದ ಆದ್ರು. ಆದ್ರೆ ಅದನ್ನು ಸದುಪಯೋಗ ಮಾಡ್ಕೋಬೇಕಲ್ಲ. ಅವರ ಅಹಂಕಾರ, ಈ ರೀತಿ ಕ್ರಿಮಿನಲ್ ಬುದ್ಧಿ, ಈ ರೀತಿ ಬೆಳಗಿನ ಸಾಯಂಕಾಲ RSS ದೇಶಭಕ್ತ ಸಂಘಟನೆಗೆ ಟೀಕೆ ಮಾಡೋದು, ಇದರಿಂದ ಅವರ ಅಹಂಕಾರ, ಅರೋಗನ್ಸು, ಇದರಿಂದಲೇ ಅವ್ರ ವ್ಯಕ್ತಿತ್ವ ಹಾಳು ಮಾಡ್ಕೊತಾ ಇದ್ದಾರೆ. ನಂಗೆ ಅರ್ಥ ಆಗ್ತಾ ಇಲ್ಲ ಇದರಿಂದ. ಮತ್ತೆ ಮುಂದೆ ಈಗ ಮತ್ತೆ ಮಂತ್ರಿ ಆಗಿದ್ದು ಅದೇ ಪ್ರಭಾವ, ಖರ್ಗೆ ಅವರ ಪ್ರಭಾವದಿಂದ ಮಂತ್ರಿ ಆದ್ರು. ನೀವು ಅಲ್ಲಿ ಗುಲ್ಬರ್ಗಾದಾಗ ಯಾರ್ಯಾರು ಹೋಗಿ ಕೇಳ್ರಿ, ನಾನು ಬಹಳ ಸಲ ಪ್ರವಾಸ ಹೋಗಿದ್ದೀನಿ. ಅವತ್ತೇನು ಮಲ್ಲಿಕಾರ್ಜುನ್ ಖರ್ಗೆ ಲೋಕಸಭಾ ಎಲೆಕ್ಷನ್ಗೆ, ಮೊನ್ನೆ ಎಲೆಕ್ಷನ್ ಅದ್ರ ಹಿಂದಿನ ಎಲೆಕ್ಷನ್ದಲ್ಲಿ ಸೋತ್ರಲ್ಲ, ಅದಕ್ಕೆ ಮೂಲ ಕಾರಣ ಈ ಪ್ರಿಯಾಂಕ್ ಖರ್ಗೆ ಅನ್ನುವಂಥ ಈ ಚೈಲ್ಡಿಶ್ ಬುದ್ಧಿ, ಚೈಲ್ಡಿಶ್ ಬುದ್ಧಿ, ಅಹಂಕಾರದ ವ್ಯಕ್ತಿ. ಈತನ ಒಂದು ಅಹಂಕಾರ, ಈತನ ಚೈಲ್ಡಿಶ್ ಬುದ್ಧಿಯಿಂದ ಅಲ್ಲಿದ್ದಂಥ ಕಾಂಗ್ರೆಸ್ಸಿನ ಪ್ರಮುಖ ನಾಯಕರು, ಬೆಳಗಿನ ಸಾಯಂಕಾಲ ಮಲ್ಲಿಕಾರ್ಜುನ್ ಖರ್ಗೆ ಸುತ್ತಲೂ ಇರುವಂತ ವ್ಯಕ್ತಿಗಳು ಅವತ್ತೆಲ್ಲರೂ ಬಿಜೆಪಿಗೆ ಜಾಯಿನ್ ಆದ್ರು.
ಹೀಗಾಗಿ ಅವತ್ತು ಅವರು ಅರೋಗನ್ಸ್ ಪ್ರಿಯಾಂಕಾ ಖರ್ಗೆ ಅ- ಅಹಂಕಾರದಿಂದ ಮಲ್ಲಿಕಾರ್ಜುನ್ ಖರ್ಗೆ ಲೋಕಸಭೆ ಚುನಾವಣೆಯಲ್ಲಿ ಸೋತು. ಹೀಗಾಗಿ ಇವತ್ತು ಅಲ್ಲಿ ಬ- ಬ- ಗುಲ್ಬರ್ಗಾದ ಎಲ್ಲ ಜನರಿಗೆ ಗುರ್ತಿದೆ ಯಾಕೆ ಸೋತರು ಅನ್ನುವಂಥದ್ದು. ಅಲ್ಲಿ ಎಲ್ಲ ಲೀಡರ್ಸ್ ಹೇಳ್ತಾರೆ ಆ ರೀತಿಯಾದಂಥ ವ್ಯಕ್ತಿ ಇದ್ದವ. ಹೀಗಾಗಿ ಇವತ್ತು ಪ್ರಿಯಾಂಕ್ ಖರ್ಗೆ ರಾಷ್ಟ್ರ ಮಟ್ಟದಲ್ಲಿ ಏನು ಪ್ರಚಾರ ತೆಗೆದುಕೊಳ್ಳುವ ಸಲುವಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ. ಈ ರೀತಿ ನಿಷೇಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಿಷೇಧ ಯಾವುದಾದ್ರೂ ಸಂಸ್ಥೆ ನಿಷೇಧ ಮಾಡೋದಾದ್ರೆ, ದೇಶದ್ರೋಹಿ ಕೆಲಸ ಮಾಡ್ತಿದ್ರೆ, ಹಿಂಸಾತ್ಮಕ ಕೆಲಸವನ್ನು ಮಾಡ್ತಿದ್ರೆ, ಆಕ್ಟಿವಿಟೀಸ್ ಮಾಡ್ತಿದ್ರೆ ಎಲ್ಲ ಆ ರೀತಿ ನಿಷೇಧ ಮಾಡ್ಲಿಕ್ಕೆ ಅದ. RSS ಯಾವಾಗಲೂ ಇವತ್ತು ಹಿಂಸೆಗೆ ಎಂದೂ ಸ್ಕೋಪ್ ಕೊಡೋ ಕೊಡುವಂಥ ವ್ಯಕ್ತಿ ಅಲ್ಲ ಅವರು. RSS ಅವರು ಅಹಿಂಸಾಪೂರ್ವಕವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತಕ್ಕಂಥವ್ರು, ಸ್ವಯಂ ಸೇವಕರನ್ನ ತಯಾರು ಮಾಡುವಂಥ ಸಂಸ್ಥೆ ಇದು. ಅಂಥವ್ರಿಗೆ ಈ ರೀತಿಯಾದ ನಿಷೇಧ ಇರಲಿಕ್ಕೆ ಬರುವುದೇ ಇಲ್ಲ. ಮೊದಲು ಕಾನೂನು ರೀತಿ ಆರ್ಟಿಕಲ್ ಫೋರ್ಟೀನ್ ನಮ್ಮ ಸಂವಿಧಾನದ ಪ್ರಕಾರ ಇವತ್ತು ನನ್ನ ಅಭಿಪ್ರಾಯ ಹೇಳಲಿಕ್ಕೆ ಎಲ್ಲ ಹಕ್ಕಿದೆ ನನಗೆ. ಆರ್ಟಿಕಲ್ ಫೋರ್ಟೀನ್ ಪ್ರಕಾರ ನನಗೆ right to speak, right to write, debate ಇವೆಲ್ಲ ಇದೆ..